ಇಲ್ಲೆಲ್ಲ ಫುಲ್ಲು ನೋಡಿ, ನಿಮಗೆಲ್ಲ ಕಾಣಿಸ್ತಾ ಇದೆ ಅನ್ಸುತ್ತೆ. ಇಲ್ಲೆಲ್ಲ ನೋಡಿ ಎಷ್ಟು ಡ್ಯಾಂಡ್ರಫ್ ಆಗಿದೆ ಗೊತ್ತಾ? ಇಷ್ಟು ಡ್ಯಾಂಡ್ರಫ್ ನನ್ಗೆ ಆಗೇ ಇರಲಿಲ್ಲ.
ಸೊ ಫಸ್ಟ್ ಗೈಸ್, ಇದು ಪೀಲ್ ಮಾಡ್ಕೊಳ್ಳೋಣ ಚೆನ್ನಾಗಿ, ಇದು ತಕ್ಕೊಳ್ಳೋಣ ಸಿಪ್ಪೆ. ಓಕೆ,
ಅದಕ್ಕೋಸ್ಕರ ನೋಡಿ, ಒಂದು ಚೂರು ಡ್ಯಾಂಡ್ರಫ್ ಇರಲಿಲ್ಲ. ಎವ್ರಿ ನೂಕ್ ಆ್ಯಂಡ್ ಕಾರ್ನರ್ ನೀವು ನೀಟಾಗಿ ಅಪ್ಲೈ ಮಾಡಿ, ಮಸಾಜ್ ಮಾಡಿ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope so everyone are doing good. So ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮೆಲ್ರಿಗೂ ಒಂದು ಸೂಪರ್ ಡೂಪರ್ ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಸೊ ನನ್ನ ಹೇರ್ಸ್ ಆ್ಯಕ್ಚುಲಿ ಮದುವೆಯಲ್ಲಿ ಹೇರ್ ಸ್ಟೈಲ್ ಮಾಡಿಸಿದ್ದೆ. ಸೊ ಅದನ್ನು ಹಂಗೆ ಕುತ್ಕೋಬೇಕು ಅಂತ ಹೇಳಿ ಅದೇನದು ಹೇರ್ ಸ್ಪ್ರೇ ಹಾಕಿದ್ರು. ನೋಡಿ, ನಿಮಗೆಲ್ಲ ಈಗ ಕ್ಲಿಯರಾಗಿ ಕಾಣಿಸ್ತಿದೆ ಎಷ್ಟು ಒರ್ಟಾಗ್ಬಿಟ್ಟಿದೆ ಅಂದರೆ ಇಲ್ಲಿ ನೋಡಿ, ಹಿಂಗೆ ಅಂದರೆ ಅಲ್ಲಲ್ಲೇ ನೋಡಿ ಹೆಂಗೆ ಸಿಗಾಕೊಂತ ಇದೆ. ಇವಾಗ ತಾನೇ ತಲೆ ಬಾಚಿದ್ದೀನಿ, ಆದರೂ ಕೂಡ ಫುಲ್ ರಫ್ ಆಗುತ್ತೆ, ರಫ್ ಆಗಿಬಿಟ್ಟಿದೆ. ಆಮೇಲೆ ಒಂಥರ ಮುಟ್ಟಿದ್ರೇ ಒಂಥರ ಗೋಜು ಗೋಜು ಅನಿಸುತ್ತೆ. ತಲೆ ಬಾಚಿದ್ರು ಕೂಡ ನನಗೇನೋ ತಲೆ ಸ್ನಾನ ಮಾಡಿದ್ರು ಫ್ರೆಶ್ ಅನ್ನಿಸ್ತಾ ಇಲ್ಲ. ಆಮೇಲೆ ಹೆಂಗೆ ಡ್ಯಾಂಡ್ರಫ್ ಆಗೋಗಿದೆ ಅಂತ ಹೇಳಿದ್ರೆ ಗೊತ್ತಿಲ್ಲ, ವೀಡಿಯೋದಲ್ಲಿ ಕಾಣಿಸುತ್ತೆ ನೋಡಿ, ಇದು ಡ್ಯಾಂಡ್ರಫ್ತೆ ಇದು ಒಟ್ಟು ನೋಡಿ ಫುಲ್ಲು ಇಲ್ಲಿ ಓಕೆ, ಇಲ್ಲೆಲ್ಲ ಫುಲ್ಲು ನೋಡಿ ನಿಮಗೆಲ್ಲ ಕಾಣಿಸ್ತಾ ಇದೆ ಅನಿಸುತ್ತೆ. ಇಲ್ಲೆಲ್ಲ ನೋಡಿ ಎಷ್ಟು ಡ್ಯಾಂಡ್ರಫ್ ಆಗಿದೆ ಗೊತ್ತಾ? ಇಷ್ಟು ಡ್ಯಾಂಡ್ರಫ್ ನನ್ಗೆ ಆಗೇ ಇರಲಿಲ್ಲ. ಈ ಮದುವೆಯಲ್ಲಿ, ಮದುವೆ ಅನ್ನೋದಕ್ಕಿಂತ ಅದು ಹೇರ್ ಸ್ಪ್ರೇ ಹಾಕಿದ್ರಲ್ವ, ಆವಾಗ ಹೇರ್ ಎಲ್ಲ ಇದಾಗೋಯ್ತು. ಆಮೇಲೆ ಮದುವೆ ಅದು ಇದು ಅಂತ ಅಂದ್ಬಿಟ್ಟು ಒಂದು ವಾರದಿಂದ ಎಣ್ಣೆ ಕೂಡ ಹಾಕಿರಲಿಲ್ಲ ನಾನು. ಸೊ ಡ್ಯಾಂಡ್ರಫ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ. ನೋಡಿ ನೋಡಿ ಹೆಂಗಾಗ್ಬಿಟ್ಟಿದೆ ಗೊತ್ತಾ? ನೋಡಿ ಹೆಂಗೆ, ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಡ್ಯಾಂಡ್ರಫ್ ಹಿಂದೆ ಎಲ್ಲ ಇಷ್ಟಿಷ್ಟಿದೆಯಂತೆ. ಸೊ ಅದಕ್ಕೆ ನಿಮ್ಮೆಲ್ಲರಿಗೂ ಇವತ್ತು ಇದರಿಂದ ಹೇಗೆ ಹೊರಗಡೆ ಬರೋದು ಅಂತ ಹೇಳ್ಕೊಡ್ತೀನಿ. ಇದು ಸೂಪರ್ ಡೂಪರ್ ಸೂಪರ್ ಡೂಪರ್ ಅಂತಲೇ ಹೇಳ್ತೀನಿ ಹ್ಯಾಕ್ ಇದು. ಸೊ ಜಸ್ಟ್ 3 ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ, ಅದು ಏನಂತ ಹೇಳ್ತೀನಿ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಅದಕ್ಕಿಂತ ಮುಂಚೆ ಬಿಫೋರ್ ಆಫ್ಟರ್ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಆಲ್ರೆಡಿ ತೋರಿಸಿದ್ದೀನಿ ಎಷ್ಟು ಹದಗೆಟ್ಟಿದೆ ನನ್ನ ಹೇರ್ ಅಂತ. ಬಟ್ ಹಿಂದೆ ಎಲ್ಲ ನೋಡಿ ಫುಲ್ ಹೇರ್ ಥರ ನೋಡಿ ಹೆಂಗಾಗೋಗಿದೆ, ಒಳ್ಳೆ ನೋಡಿ ತೆಂಗಿನಕಾಯಿ ನಾರಾದಂಗೆ ಆಗೋಗ್ಬಿಟ್ಟಿದೆ. ಓಕೆ, ಸೊ ಬನ್ನಿ let's start. ಇದಕ್ಕೆ ಬೇಕಾಗಿರೋದು ಅಲೋವೆರಾ ಜೆಲ್ ಮತ್ತು vitamin E capsule with that coconut oil ಕೂಡ ಬೇಕಾಗುತ್ತೆ. ಸೊ ಕೊಕೊನಟ್ ಆಯಿಲ್ ಬಂದರೆ ನಾನು ಪ್ಯೂರ್ ಕೊಕೊನಟ್ ಆಯಿಲ್ ಇದ್ದಿದ್ದಿತ್ತು ಇಷ್ಟೇ, ಅಂಗಡೀಲಿ ಕೂಡ ತಂದಿದ್ದಿತ್ತು, ಬಟ್ ಪ್ಯೂರ್ ಕೊಕೊನಟ್ ಆಯಿಲ್ ಇದ್ದಿದ್ದು ಅಷ್ಟೇ, ನನಗೆ ಸಾಕಾಗುತ್ತೆ ಅಂದ್ಬಿಟ್ಟು ಸೊ ನಾನು ಅದಕ್ಕೆ ಅದನ್ನೇ ಎತ್ಕೋತಾ ಇದ್ದೀನಿ. ಸೊ ನೀವು ಪ್ಯೂರ್ ಆಗಿರೋದನ್ನ, ಆರ್ಗ್ಯಾನಿಕ್ ಆಗಿರೋದನ್ನ ಯೂಸ್ ಮಾಡಿದ್ರೆ ಸ್ವಲ್ಪ ಬೆನಿಫಿಟ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಆದಷ್ಟು.
ಇದು ಮೂರೇ ಬೇಕಾಗಿರೋದು ಫ್ರೆಂಡ್ಸ್. ಫಸ್ಟ್ ಗೈಸ್ ಇದು ಪೀಲ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದು ತಕ್ಕೊಳ್ಳೋಣ ಸಿಪ್ಪೆ. ಓಕೆ, ಎಸ್ ಎಸ್, ಬಾಗ್ಲು ಹಾಕು ಮಗನೇ, ಸೌಂಡ್ ಎಲ್ಲ ನೀರ್ದು. ಅಮ್ಮ ಅಷ್ಟೊಂದು ನೀರು ಸೌಂಡ್ ಮಾಡಬೇಡ, ಪಾಪು ಎದ್ದೇಳ್ತಾಳಲ್ಲಿ. ಇವಾಗ ಇದನ್ನು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಓಕೆ, ಇದು ಇವಾಗ ತೊಗೊಂಡಿದ್ದೀನಿ ಇಷ್ಟು. ಓಕೆ, ಸೊ ಹಾಂ ಇಷ್ಟಿದೆ. ಆ್ಯಂಡ್ ಇದಕ್ಕೆ ಏನು ಮಾಡ್ತೀನಿ ಅಂತಂದರೆ ವಿಟಮಿನ್ ಇ ಕ್ಯಾಪ್ಸ್ಯೂಲ್ನ ಹಾಕ್ಕೋಬೇಕಾಗತ್ತೆ. ಸೊ ವಿಟಮಿನ್ ಇ ಕ್ಯಾಪ್ಸ್ಯೂಲ್ ನಾನು ಇವಾಗ 2 ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಹಾಕ್ಕೋತಾ ಇದ್ದೀನಿ. ಇಸ್ಕು ಈಗ. ಸೊ ಗೈಸ್, ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಹಾಕ್ತಾ ಇದ್ದೀವಿ. ಜೋರಾಗಿ ಪ್ರೆಸ್ ಮಾಡು. ಯಾಕೆ ವಿಟಮಿನ್ ಇ ಕ್ಯಾಪ್ಸ್ಯೂಲ್ನ ಹಾಕ್ಕೋಬೇಕು ಅಂತ ಹೇಳಿದ್ರೆ ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಇರುತ್ತೆ ಗೈಸ್. ಓಕೆ, ಆ್ಯಂಡ್ ಇದನ್ನು ಮುಟ್ಟಿದ್ರೆ ನಿಮಗೆ ಫೀಲ್ ಆಗುತ್ತೆ. ವಿಟಮಿನ್ ಇ ಕ್ಯಾಪ್ಸ್ಯೂಲ್ನ ನೀವು ಮುಟ್ಟಿದ್ರೆ ನಿಮಗೆ ಫೀಲ್ ಆಗುತ್ತೆ. ಬಾ ಮಗ್ನೆ, ಹಾಕ, ನೀನು ಹಾಕಿ ಬಾ ತಲೆಗೆ. ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ, ಯಾವುದೇ ರೀತಿಯ ಅಂಗಡಿದು ಅಲ್ಲ ಇದು. ನೀವು ಬೇಕು ಪ್ಯೂರ್ ಕೊಬ್ಬರಿನೇ ಹುಡ್ಕೊಂಡು ಹೋಗಿ ಅಂತ ನಾನೇನು ಹೇಳೋದಿಲ್ಲ. ಕೊಬ್ಬರಿ ಎಣ್ಣೆ ಯಾವ್ದು ಸಿಗುತ್ತೆ ಅದು ಹಾಕ್ಕೊಳ್ಳಿ. ಈ ಕ್ವಾಂಟಿಟಿಗೆ ನಾನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹಾಕುಮ್ಮ, ಜಾಸ್ತಿ ಹಾಕ್ಬೇಡ. ಓಕೆ, ಸೊ ಇಷ್ಟು ಹಾಕಿದ್ದೀನಿ ನೋಡಿ, ಇಷ್ಟು ಉಳ್ಕೊಂಡಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಹಾಕ್ಕೊಳ್ಳಿ. ನಿಮಗೆ ಡ್ಯಾಂಡ್ರಫ್ ಎಲ್ಲ ಹೋಗಬೇಕು ಅಂತ ಹೇಳಿದ್ರೆ ಸೊ ನೀಟಾಗಿ ಈ ಥರ ಹಚ್ಕೋಬೇಕು. ಎಷ್ಟು ಕೂಲ್ ಕೂಲ್ ಅನಿಸುತ್ತೆ ಗೊತ್ತಾ ಫ್ರೆಂಡ್ಸ್. ನೀವು ಹಚ್ಕೊಳ್ಳಿ ನೀಟಾಗಿ. Saying again and again. So ಈ ಥರ ಕೊನೆವರೆಗೂ ನೀಟಾಗಿ ಚೆನ್ನಾಗಿ ಹಚ್ಕೋಬೇಕು. ಓಕೆ, ಮೋಸ್ಟ್ ಇಂಪಾರ್ಟೆಂಟ್, ಎಲ್ಲ ನೀಟಾಗಿ ಹಚ್ಕೋಬೇಕು.
ಸೊ ಗೈಸ್, ನಿಮಗೆ ಕಾಣಿಸ್ತಿದೆ ಅಲ್ವಾ, ಫುಲ್ ಹೇರ್ ಕಂಪ್ಲೀಟಾಗಿ ಎಲ್ಲ ಕಡೆ ನಾನು ಹಚ್ಕೊಂಡಿದ್ದೀನಿ. ಓಕೆ, ಸ್ವಲ್ಪ ಇಲ್ಲೆಲ್ಲ ನೀಟಾಗಿ ಹಚ್ಕೋಬೇಕು.
ಆ್ಯಂಡ್ ಫ್ರೆಂಡ್ಸ್, ಸ್ವಲ್ಪ ಉಳಿದಿದ್ದ ಮಿಕ್ಸ್ಚರ್ ಏನಿತ್ತು ಅದನ್ನು ನಾನು ಫೇಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು. ಅಲೋವೆರಾ ಆಗಿರ್ಬೋದು, ಕೊಕೊನೆಟ್ ಆಯಿಲ್ ಮತ್ತು ವಿಟಮಿನ್ ಇ, ಇದನ್ನ ಎಲ್ಲ ಕೂಡ ನಾವು ಫೇಸ್ಗೆ ಹಚ್ಕೊಳ್ಳೋದ್ರಿಂದ ಒಳ್ಳೆ ಎಲಾಸ್ಟಿಸಿಟಿ, ಗ್ಲೋ ಎಲ್ಲ ಕೂಡ ಬರುತ್ತೆ. ಆ್ಯಂಡ್ ಕೈಯಲ್ಲಿರೋದನ್ನು ಯಾಕೆ ವೇಸ್ಟ್ ಮಾಡೋದು ಸುಮ್ಮನೆ ಒರೆಸ್ಬಿಟ್ಟು ಅಲ್ವಾ. ಸೊ ಅದಕ್ಕೋಸ್ಕರ ಸ್ವಲ್ಪ ಮುಖಕ್ಕೆ ಲೈಟಾಗಿ ಅಪ್ಲೈ ಮಾಡ್ಕೊಳೋಷ್ಟು ಉಳಿದಿತ್ತು. ಆ್ಯಂಡ್ ಈ ಥರ ಅಪ್ವರ್ಡ್ಸ್ ನಾನು ಹಚ್ಕೋತಾ ಇದ್ದೀನಿ. ಆ್ಯಂಡ್ ಇದನ್ನು 1 ಅವರ್ ನಾನು ಬಿಟ್ಟು ಸ್ನಾನ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ, ನನಗೆ ಹೇಗೆ ಫೀಲ್ ಆಗ್ತಿದೆ ಅಂತ. ಸೊ ಇದು ಹಚ್ಕೋಬೇಕಾದ್ರೆ ತುಂಬಾ ತಣ್ಣಗೆ ಫೀಲ್ ಆಗ್ತಾಯಿತ್ತು. So stay tuned for my review.
1 hour later.
So friends, ಸ್ನಾನ ಆಯಿತು. ಸೊ ಆಫ್ಟರ್ 1 ಅವರ್ ನಾನು ಸ್ನಾನ ಮಾಡಿದ್ದೀನಿ. ನೀವು 30 ಮಿನಿಟ್ಸ್ ಮೇಲೆ ಎಷ್ಟು ಮಿನಿಟ್ಸ್ ಆದರೂ ಅಥವಾ ಅವರ್ ಆದರೂ ಬಿಡ್ಬೋದು, ಬಟ್ ಯೂಶ್ವಲಿ 1 ಅವರ್ಗೆ ಸ್ಟಾಪ್ ಮಾಡಿ. ಆ್ಯಂಡ್ ಈ ಒಂದು ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಮತ್ತು ಅಲೋವೆರಾ ಮತ್ತು ಪ್ಯೂರ್ ಕೊಕೊನಟ್ ಆಯಿಲ್ ಹಾಕಿರೋದ್ರಿಂದ ನನಗೆ I can feel it that ತುಂಬ ಸಾಫ್ಟ್ ಅನಿಸ್ತಿದೆ, ಫ್ರೆಶ್ ಅನಿಸ್ತಿದೆ. ಬಟ್ ಅಷ್ಟೇ ಅಲ್ಲ, ನಾನು ಮಿಕ್ಕಿದ್ದನ್ನು ಇದು ಮುಖಕ್ಕೂ ಹಚ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ನನ್ನ I can feel ನೋಡಿ ನನ್ನ ಮುಖದಲ್ಲಿ ಸ್ವಲ್ಪ ಗ್ಲೋ ಬಂದಿದೆ ಅಂತ ನನಗೆ ಫೀಲ್ ಆಗ್ತಿದೆ. ಗೊತ್ತಿಲ್ಲ ನಿಮಗೆ ಕಾಣಿಸ್ತಿದೆ ಅಂತ. ಆ್ಯಂಡ್ ನಿಮ್ಗೆ ಮುಟ್ಟಿದ್ರೆ ಒಂಥರ ಸಾಫ್ಟ್ ಸಾಫ್ಟ್ ಅನಿಸ್ತಾ ಇದೆ. I can feel that. ನಿಮ್ಗೆ ಏನಾದರೂ ಫೇಶಿಯಲ್ ಮಾಡಿಸ್ಕೊಂಡ್ರೆ ಅಥವಾ ಏನಾದರೂ ಹಚ್ಕೊಂಡ್ರೆ ಮುಖ ಹಿಂಗೆ ಫೀಲ್ ಆಗುತ್ತೆ ಅಲ್ಲಿ. ಸೊ ಆ ಒಂದು ಮಾಯಿಶ್ಚರೈಸಿಂಗ್ ಎಫೆಕ್ಟ್ ನನಗೆ ಫೀಲ್ ಆಗ್ತಿದೆ. ನಾನು ಯಾವುದೇ ಕ್ರೀಮ್ ಹಾಕಿಲ್ಲ, ನೀವು ನೋಡಿ, ನಾನು ಯಾವುದೇ ಕ್ರೀಮ್ ನಾನು ಹಾಕಿಲ್ಲ. ಸೊ ಗೈಸ್, ನೀವು ಕೂಡ ಈ ಒಂದು ಹೇರ್ ಹ್ಯಾಕ್ನ ಟ್ರೈ ಮಾಡಿ, ಸಖತ್ತಾಗಂದರೆ ಸಖತ್ತಾಗಿದೆ. ಸೊ ಕಂಪ್ಲೀಟಾಗಿ ಹೇರ್ ಡ್ರೈ ಆದಮೇಲೆ ಬಾಚ್ಕೊಂಡು ನಿಮಗೆ ತೋರಿಸ್ತೀನಿ.
ಸೊ ಗೈಸ್, ಆಲ್ಮೋಸ್ಟ್ ಒಂದು 3 to 4 hours ಆದಮೇಲೆ ನಾನು ವೀಡಿಯೋನ ಮಾಡಿದ್ದು. ನೀಟಾಗಿ ಕಂಪ್ಲೀಟಾಗಿ ಹೇರೆಲ್ಲ ಡ್ರೈ ಆದಮೇಲೆ. ಸೊ ನಾನು ಪಾಪು ಜೊತೆ ಮಲಗಿಬಿಟ್ಟಿದ್ದೆ ಒಂದು 3-4 ಅವರ್ಸು. ಸೊ ಆದಮೇಲೆ ನಾನು ನಿಮಗೆ ತೋರಿಸಿದ್ದೆ ತುಂಬಾ ಡ್ಯಾಂಡ್ರಫ್ ಇತ್ತು ಅಂತ. ಅದಕ್ಕೋಸ್ಕರ ನೋಡಿ, ಒಂದು ಚೂರು ಡ್ಯಾಂಡ್ರಫ್ ಇರಲಿಲ್ಲ. ಎವ್ರಿ ನೂಕ್ ಆ್ಯಂಡ್ ಕಾರ್ನರ್ ನೀವು ನೀಟಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಿ ಅಟ್ಲೀಸ್ಟ್ 1 ಅವರ್ ಬಿಡೋದ್ರಿಂದ ಯಾವುದೇ ರೀತಿಯ ಡ್ಯಾಂಡ್ರಫ್ ಕೂಡ ನಿಮ್ಮ ತಲೆಯಲ್ಲಿ ಇರೋದಿಲ್ಲ ಅಂತ ನಾನು 100% ಶ್ಯೂರಾಗಿ ನಿಮ್ಮ ಮುಂದೆನೇ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಯೂಸ್ಫುಲ್ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್, ಸೊ that ಇನ್ನು ಕೆಲವ್ರು ಯಾರು ನೋಡ್ತಾರೆ ಈ ಒಂದು ವಿಡಿಯೋನ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಯೂಶ್ವಲಿ ಕಮೆಂಟ್ ಬಾಕ್ಸ್ನ ಕೂಡ ಪ್ರಿಫರ್ ಮಾಡ್ತಾರೆ ನೋಡೋಕ್ಕೆ. ಆ್ಯಂಡ್ ಕೂದಲು ತಿಕ್ಕಾಗೋಕ್ಕೆ ಇದನ್ನೇ ಯೂಸ್ ಮಾಡಿ, 100% ವರ್ಕೌಟ್ ಆಗುತ್ತೆ. ಆ್ಯಂಡ್ ಆದಷ್ಟು ನೀವು ನೋಡ್ತಾ ಇದ್ದೀರಾ ನನ್ನ ಹೇರ್ಸ್ ಎಷ್ಟು ಒಂದು ಸ್ಮೂತಾಗಿ ನನಗೆ ಫೀಲ್ ಆಗ್ತಿದೆ ಗೊತ್ತಾ. ಆ್ಯಂಡ್ ಇನ್ನಷ್ಟು ಬ್ಯೂಟಿ ಹ್ಯಾಕ್ಸ್ನ ನೀವು ನನ್ನ ಚಾನಲಲ್ಲಿ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋನ ನಾನು ಮಾಡ್ತಾನೆ ಇರ್ತೀನಿ ನಿಮಗೋಸ್ಕರ. ಅಲ್ಲಿವರೆಗೂ thank you so much all for watching my video ಅಂತ ತಿಳಿಸ್ತಾ ಬಾಯ್.